ಎಲ್ಲರಿಗೂ ನಮಸ್ಕಾರ. ಇವಾಗ ಸದ್ಯದ ಮಟ್ಟಿಗೆ ಈ ವಾರ ಅಂತೂ bigg boss ಮುಗಿಯುವಂಥ ಹಂತದಲ್ಲಿ ಇದೆ. ಸೊ bigg boss ಮುಗಿಯುವಂಥ ಹಂತದೊಳಗೆ ಕೆಲವೊಬ್ಬರಿಗೆ ತುಂಬ ರೀತಿ ಪೋಟ್ರಿ ಆಗಕತ್ತೈತಿ. ಯಾವ ಥರ ಅಂತಂದರೆ, ಇಲ್ಲಿ ನಾನು ಈ ಒಂದು bigg boss ಸೀಸನ್ಸಲ್ಲಿ ಯಾರ ವಿರುದ್ಧನೂ ಅಲ್ಲ, ಯಾರ ಸಪೋರ್ಟು ಅಲ್ಲ, ನಾ ಕೇವಲ ವಾಸ್ತವವನ್ನು ಅರ್ಥ ಮಾಡಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಕೆಲವೊಬ್ಬರು ಹೇಳ್ತಾರೆ ಇವಾಗ ಸದ್ಯದ ಮಟ್ಟಿಗೆ ಗಿಲ್ಲಿ ವಿನ್ ಆಗ್ತಾನೆ ಅಥವಾ ರಕ್ಷಿತಾ ವಿನ್ ಆಗ್ತಾರೆ, ಅವರು ಇವರು ಅಂತ ಹೇಳಿ ತುಂಬ ಜನ ಮಾತುಕತೆ ಮಾತು ಆಡ್ತಾ ಇದ್ದಾರೆ. ಗಿಲ್ಲಿ ಏನಾದ್ರು ಸೋತು ಬಿಟ್ಟರೆ ಬಿಗ್ ಬಾಸೇ ಸುಳ್ಳು ಅಂತಾರು. ಮತ್ತು ಇನ್ನೊಂದು ಕಿಚ್ಚನ ಚಪ್ಪಾಳೆ ಧ್ರುವಂತ್ಗೆ ಮತ್ತು ಅಶ್ವಿನಿಗೆ ಸಿಕ್ಕಿದ್ದು ಯಾರಿಗೂ ಕೂಡ ಸಮಾಧಾನ ಇಲ್ಲ, ಎಲ್ಲರಿಗೂ ಅಸಮಾಧಾನ ಐತೆ. ಒಂದು ಸ್ವಲ್ಪ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿರಿ. ನಿಮ್ಮ ಜೀವನದಲ್ಲೂ ತಪ್ಪುಗಳನ್ನು ಮಾಡಿರ್ತೀರಿ, ಇನ್ನೊಬ್ಬರಿಗೆ ಹರ್ಟ್ ಮಾಡಿರ್ತೀರಿ, ಅಹಂಕಾರದಿಂದ ಮೆರೆದಿರ್ತೀರಿ. ನೀವು ಮಾಡಿರೋ ತಪ್ಪು ನಿಮ್ಗೆ ಅರಿವಾದಾಗ ನೀವು ಅದನ್ನು ಬದಲಾಯಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀರಿ, ಈ ರೀತಿ ಇರಬಾರ್ದು ಅಂತ ಅಂದ್ಕೊತೀರಿ ಅಲ್ವಾ? ಅದೇ ರೀತಿ ಅಲ್ಲಿ ಇರೋ ಒಂದು ಬಿಗ್ ಬಾಸಲ್ಲೂ ಕೂಡ ಮಾಡಿರೋ ತಪ್ಪನ್ನು ತಿದ್ದುಕೊಂಡು ಎಲ್ಲರ ಜೊತೆ ಒಂದಾಗಿ ಖುಷಿಯಿಂದ ಇದ್ದಾರೆ. ಸೊ ಅದನ್ನೆಲ್ಲ ಗಮನಿಸಿ ಕಿಚ್ಚನ ಚಪ್ಪಾಳೆ ಅಶ್ವಿನಿಗೆ ಮತ್ತು ಧ್ರುವಂತಿಗೆ ಬಂದದ. ಸೊ ಇದರಲ್ಲಿ ತಪ್ಪು ಏನು ಹುಡುಕ್ತೀರಿ? ತಪ್ಪು ಮಾಡಿದ್ರು, ಮಾಡ್ತಿದ್ರು, ಸರಿಯಾದರು, ಮೂರು ಪಾಯಿಂಟನ್ನು ನೆನ್ಪಿಟ್ಕೊಳ್ರಿ. ನಾವು ಒಂದು ವ್ಯಕ್ತಿನ ಈ ಒಂದು ಆ್ಯಂಗಲ್ ಒಳಗೆ ನೋಡಿರ್ತೇವಂದರೆ ಅದೇ ರೀತಿ ಜಡ್ಜ್ ಮಾಡೋದು ತಪ್ಪಾಗುತ್ತೆ. ಇವತ್ತು ಏಜು 25 ಅಂದರೆ ನೆಕ್ಸ್ಟ್ ವರ್ಷವೂ ಅದೇ ಇರೋಂಗಿಲ್ಲ, ಚೇಂಜ್ ಆಗ್ತಾ ಇರ್ತದಲ್ಲ. ಸೊ ಬದಲಾವಣೆ ಅನ್ನೋದು ಪ್ರಕೃತಿ ನಿಯಮ ಇರ್ತದೆ, ಅದನ್ನು ಆ್ಯಕ್ಸೆಪ್ಟ್ ಮಾಡ್ಕೋಬೇಕು. ಹಾಗಂತ ಹೇಳಿಬಿಟ್ಟು ನಿಮ್ಮ ಒಪಿನಿಯನ್ ಚೇಂಜ್ ಅಲ್ಲ, ಚೇಂಜ್ ಆಗಿರೋದನ್ನು ಆ್ಯಕ್ಸೆಪ್ಟ್ ಮಾಡ್ಕೊಳ್ಳದೆ, ಚೇಂಜ್ ಆಗಿರೋದನ್ನು ಒಪ್ಪಿಕೊಳ್ಳದೆ ನಾವು ಅದನ್ನು ವಿರೋಧ ಮಾತ್ರ ಅಕ್ಸೆಪ್ಟೆನ್ಸಿ ಇಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಆ ಒಂದು ಬಿಗ್ ಬಾಸಲ್ಲಿ ಯಾರೇ ಗೆಲ್ಲಿ, ಒಂದು ಮೀಡಿಯಾಕ್ಕೆ, ಒಂದು ಚಾನಲ್ಗೆ ನಾವು ಯಾರು ಧಿಕ್ಕಾರ ಮಾಡೋಕ್ಕೆ? sudeep sir ಅವರ ಒಂದು ಜರ್ನಿ ನೋಡ್ಕೊಂಬಂದು ಅವರಿಗೆ ಸರಿ ಅನಿಸುತ್ತೆ. ಯಾಕೆ ನಿಮ್ಮ ದೃಷ್ಟಿಯಲ್ಲಿ ಗಿಲ್ಲಿ ಸರಿ ಅನಿಸಿದನಲ್ಲ? ಅವನು ಸುಮ್ಮನಿದ್ರೂ ಕೂಡ ಅಶ್ವಿನಿಗೆ ಅಷ್ಟು ಅಹಂಕಾರಲೆ ಮಾತಾಡಿದ್ರೂ ಕೂಡ ನಿಮಗೆ ಅದು ತಪ್ಪನಿಸಿಲ್ಲ. ಕಾರಣ ಅಶ್ವಿನಿ ಮುಂಚೆ ಮಾಡಿದ್ದು, ಮುಂಚೆ ಮಾಡಿದ್ದವರು ಬದಲಾದರೆ ಬದಲಾಗಕ್ಕೆ ಬಿಡ್ತಾ ಇಲ್ಲ. ಕಾರಣ ಗಿಲ್ಲಿ ಗೆಲ್ಲಬೇಕು. ಗಿಲ್ಲಿ ಗೆದ್ದರೂ ಖುಷಿನೇ, ಯಾರು ಗೆದ್ದರೂ ಖುಷಿನೇ. ಆದರೆ ಒಬ್ಬರ ಮೇಲೆ ಅಪವಾದ ಯಾಕೆ? ಎಲ್ಲರೂ ಕೂಡ ಧ್ರುವಂತ್ ಮಾಡಿದ್ದು, ಧ್ರುವಂತ್ಗೆ ಚಪ್ಪಾಳೆ ಕೊಟ್ಟಿದ್ದು ಮೋಸ, ಅಶ್ವಿನ್ಗೆ ಕೊಟ್ಟಿದ್ದು ಮೋಸ. ಮೋಸ ಯಾಕೆ? ಅವರವರ ದೃಷ್ಟಿಯಲ್ಲಿ ಅವರವರು ಸರಿ. ಯೋಚನೆ ಮಾಡಿ. ಗಿಲ್ಲಿ ಗಿಲ್ಲಿ ಅಂತ ಹೇಳ್ತಾ ಇದ್ದೀರಿ, ರಕ್ಷಿತಾ ರಕ್ಷಿತಾ ಅಂತ ಹೇಳ್ತಾ ಇದ್ದೀರಿ, ಕಾವ್ಯ ಕಾವ್ಯ ಅಂತ ಹೇಳ್ತಾ ಇದ್ದೀರಿ. ಯಾಕೆ ಇಡೀ ಕರ್ನಾಟಕನೇ ಒಬ್ಬ ವ್ಯಕ್ತಿಗೆ ಯಾಕೆ ಸಪೋರ್ಟ್ ಮಾಡ್ತಿಲ್ಲ? ಅವರಷ್ಟು ಜನ ಯಾಕೆ ಸೇವ್ ಆಗಿದ್ದಾರೆ? ಯಾವಾಗೂ ಹೋಗ್ಬೋದಿತ್ತಲ್ಲ ಅವರು.
Bigg boss ಕೇವಲ ಬದಲಾಗೋಕ್ಕೆ ಅವಕಾಶ ಕೊಡ್ತದೆ. ನೀವು ಅವರ ಒಂದೇ ವ್ಯಕ್ತಿತ್ವನ ಹಿಡ್ಕೊಂಡು ಇಡೀ 100 ದಿನಾನು ಹೆಂಗ್ರಿ ನೀವು ಕ್ಯಾಲ್ಕುಲೇಟ್ ಮಾಡ್ತೀರಿ? ಯಾವ ಥರ ನಿಮ್ಮದು ಕ್ಯಾಲ್ಕುಲೇಟಿವ್ ಅದ ಅಂದರೆ ಆ ವ್ಯಕ್ತಿಗೆ ಬದಲಾಗುವಂಥ ಅಧಿಕಾರನೇ ಇಲ್ಲ. ಅವನು ಕೆಟ್ಟದ್ದು ಅದಾನಂದರೆ ಕೆಟ್ಟದಾಗೇ ಇರಬೇಕು ಅವನು, ಅವನ ಬಗ್ಗೆ ಒಳ್ಳೆ ಒಪಿನಿಯನ್ನೇ ಬರಬಾರ್ದು. ಮತ್ತು ಯಾಕೆ ನಿಮ್ಮ ಮನೇಲಿ ಜಗಳ ಆದರೆ ಒಂದು ಸ್ವಲ್ಪ ದಿನ ಬಿಟ್ಟು ಅದಾದಮೇಲೆ ನೀವು ಮಾತಾಡ್ತೀರಿ ಅವ್ರ ಜೊತೆ? ಅವ್ರು ಕೆಟ್ಟೋರಲ್ವಾ, ಬಿಟ್ಟು ಬಿಡಬೇಕು. ರಿಯಾಲಿಟಿ ಆಕ್ಸೆಪ್ಟ್ ಮಾಡ್ಕೋಬೇಕು. ಮೋಸ ಮಾಡ್ತಾ ಇದ್ದಾರೋ ಅಥವಾ ಮುಖವಾಡ ಹಾಕಿದಾರೋ ಬೇಡ, ನಿಮ್ಮ ಜೊತೆ ಚಲೋ ಮಾತಾಡ್ತಿದ್ದಾರಾ ಅದನ್ನ ಇಟ್ಕೊಳ್ಳಿ. ನಮ್ಮ ಬೆನ್ನ ಹಿಂದೆ ಚೂರಿ ಹಾಕೊಳ್ಳೋರು ನಾಯಿಗೆ ಸಮ ಅಂತ ಹೇಳಿ sudeep sir ಹೇಳಿದ್ದಾರೆ. sudeep sir supporter ನಾವು, sudeep sir fan ನಾವು ಅಂತ ಹೇಳಿದ್ರಲ್ಲ, ಅವ್ರ ಆಲೋಚನೆಗೆ ತಕ್ಕಂಗೆ sudeep sir ಆಲೋಚನೆ ತಕ್ಕಂಗೆ ನೀವಿಲ್ಲ. ಅದಕ್ಕೆ ನಿಮ್ಗೆ ಈ ಕಣ್ಣಿಗೆ ಮೋಸ ಕಾಣಿಸ್ತಿದೆ. ಮೋಸ ಮಾಡೋಕ್ಕೆ bigg boss ಆಮೇಲೆ ಒಂದು ಮನೆ ಆಯಿತು, ಖಾಲಿ ಕಟ್ಟಿಲ್ಲ. ವ್ಯಕ್ತಿಯ ವ್ಯಕ್ತಿತ್ವ ಹೆಂಗಿದೆ ಅಂತ ತೋರಿಸಿದಾರೆ. ಗಿಲ್ಲಿ ಸ್ಟಾರ್ಟಿಂಗಿಂದ ಇಲ್ಲಿ ತನಕನೂ ಅದೇ ರೀತಿ ಇದ್ದ. ಸ್ಟಾರ್ಟಿಂಗಿಂದ ಅಶ್ವಿನಿ ಅವರು ಜಗಳ ಮಾಡ್ತಾಯಿದ್ರು, ಮಧ್ಯದಲ್ಲಿ ಸ್ವಲ್ಪ ನಿಂತರು, ಅದಾದಮೇಲೆ ಬದಲಾದ್ರಲ್ಲ. Acceptance is important. ಒಪ್ಕೋಬೇಕು, ಹೌದು ಇವರು ನಮ್ಮವರು ಅಂತ. ಬಟ್ ನೀವು ಮಾಡಿರೋ ತಪ್ಪನ್ನೇ ಹಿಡಿದು ಎತ್ತಿ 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 ಎಷ್ಟು ಮಟ್ಟಿಗೆ ಕೆಳಗೆ ಹಾಕಕ್ಕೆ ಸಾಧ್ಯ? ನಾನು ಈ ಮಾತನ್ನು ಹೇಳ್ತೀನಿ ಕೇಳಿ, sudeep sir ಅವರಿಗೆ ಕಿಚ್ಚನ ಚಪ್ಪಾಳೆ ಸೀಸನದ ಹೋಲ್ ಸೀಸನದು ಕೊಟ್ಟಿದ್ದು ನಿಜವಾಗ್ಲೂ ಕರೆಕ್ಟ್ ಇದೆ. ವಾಸ್ತವವನ್ನು ಆಕ್ಸೆಪ್ಟ್ ಮಾಡಿಕೊಂಡೆ, ನೀವು ಆಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಕಾರಣ ನಿಮ್ಮ ಕಣ್ಣಿಗೆ ಕಾಣಿರೋದು, ನಿಮ್ಮ ಕಿವಿಗೆ ಕೇಳಿರೋದು ಅದೇ ಸತ್ಯ ಅಂತ ಅಂದ್ಕೊಂಡು ಕೂರ್ತೀರಂದರೆ ವರ್ಷ ಚೇಂಜ್ ಆಗ್ತಾ ಇರಲಿಲ್ಲ, ದಿನ ಚೇಂಜ್ ಆಗ್ತಾ ಇರಲಿಲ್ಲ. ಸೊ ಪ್ಲೀಸ್ ಆಕ್ಸೆಪ್ಟ್ ಮಾಡ್ಕೊರಿ. ಹಾಗಂತ ನಾ bigg boss support ಮಾಡ್ತಾ ಇಲ್ಲ, ಸ್ಟಿಲ್ ವಾಸ್ತವನ ಅರ್ಥ ಮಾಡಿಸ್ತಾ ಇದ್ದೀನಿ. ಸೊ I hope ಈ ವಿಡಿಯೋ ನಿಮಗೆ ಹರ್ಟ್ ಆದರೆ I am really sorry. ನಾನು ವಾಸ್ತವವನ್ನು ಅರ್ಥ ಮಾಡಿಸ್ಬೇಕಾಗಿತ್ತು, ಸೊ ಅರ್ಥ ಮಾಡಿಸ್ದೆ. So thank you so much. ಯಾರು ನನ್ನ ಚಾನಲ್ನ ಇವಾಗ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ದಿನ ನನಗೆ ಸಪೋರ್ಟ್ ಮಾಡ್ತಾ ಇದ್ರಿ ಎಲ್ಲರಿಗೂ thank you so much and love you all. Bye.